ಇದು ಒಂದು ಸ್ವಲ್ಪ ವಿಶೇಷ ವೆರೈಟಿ. ಯಾಕೆಂತೇಳಿದ್ರೆ ಇದು ಅದರ ಕಾಲು ಗೆರೆಯಿಂದ ಬೀಳುವುದಿಲ್ಲ, ಮತ್ತೆ ಅದು ಬೆಳೆದುಕೊಂಡು ಬಂದ ಹಾಗೆ ಅದು ಹೀಗೆ ಟ್ವಿಸ್ಟ್ ಆಗ್ತಾ ಹೋಗ್ತದೆ, ಹೀಗೆ ತಿರುಗ್ತದೆ. ಕಾಳುಮೆಣಸು ನಮ್ಮದು ಹಿಂದೆ ತಂದೆಯವರ ಕಾಲದಿಂದ ಬೆಳೆಸಿಕೊಂಡು ಬರ್ತಿದ್ರು, ನಾವು ಕೂಡ ಹಾಗೆ ಬೆಳೆಸ್ತಿದ್ದೆವು. ಅದು 2000 ಇಸವಿಯಿಂದ ಮತ್ತೆ ಅದನ್ನು ಸ್ವಲ್ಪ ಅದನ್ನು ಬೆಳೆಸಬೇಕು ಅಂತ ಇಂಟ್ರೆಸ್ಟ್ ಜಾಸ್ತಿ ಆಯಿತು. 2000 ಇಸವಿಯಲ್ಲಿ ನಾವೇ ತೊಟ್ಟೆಯಲ್ಲಿ ಮಾಡಿ ಬೇರೆ ದಿಕ್ಕಿಂದ ತಂದೆಲ್ಲ ಮಾಡಿ ನೆಟ್ಟದ್ದೆಲ್ಲ 2017-18 ಇಸವಿಯಾಗ ಒಮ್ಮೆದೆಲ್ಲ ಹೋಗಲಿಕ್ಕೆ ಸ್ಟಾರ್ಟ್ ಆಯಿತು. ರೋಗ ಬಂದು ಅದರ ಮಾಹಿತಿ ಗೊತ್ತಿರಲಿಲ್ಲ, ಏನೆಲ್ಲ ಕೊಡಬೇಕು ಅಂತೇಳಿ. ಅಲ್ಲಿಂದ ಮತ್ತೆ ಆದರೆ ಗ್ಯಾಪಲ್ಲಿ ಕೂಡ ನಾವು ನೆಡುವಂಥದ್ದನ್ನು ನೆಡ್ತಾ ಬಂದಿದ್ದೇವೆ. ಅಲ್ಲಿಂದ ಮತ್ತೆ ಅದೇ ಈ ರೀತಿ ಹೋಗ್ತಾ ಉಂಟು. ಈಗ 2024 22ರಲ್ಲೆಲ್ಲ ನಾನು ಬೇರೆ ಬೇರೆ ಪೈಪಲ್ಲಿ ಹಾಕುದು, ಗ್ಲಿರಿಸಿಡಿಯಾದಲ್ಲಿ ಹಾಕುದನ್ನೆಲ್ಲ ಸ್ಟಾರ್ಟ್ ಮಾಡಿದ್ದೇನೆ. ಒಂದು 5 ವರ್ಷದ ಹಿಂದೆ ಒಂದು ಪ್ರಾಯೋಗಿಕವಾಗಿ ಒಂದು 50ರಷ್ಟು ಗ್ಲಿರಿಸಿಡಿಯಾ ಗಿಡ ತಂದು ನೆಟ್ಟು ಅದರಲ್ಲಿ ಮಾಡಿದೆ. ಅದರಲ್ಲಿ ನಮಗೆ ಈಗ ಈಲ್ಡ್ ಬರ್ತಾ ಉಂಟು, ತೊಂದರೆ ಏನು ಕಮ್ಮಿ ಆಗಲಿಲ್ಲ. ಒಂದು ಗಿಡದಲ್ಲಿ ಸರ್ 1.5 kg ಅಷ್ಟು ಡ್ರೈ ಸಿಗ್ಬೋದು ಕಡಿಮೆ ಅಂದರೆ. ಹಾಗೆ ಇನ್ನು ಮುಂದಕ್ಕೆ ವಸ್ತು ವಸ್ತು ಮಾಡುವ ಎಲ್ಲ ಈ ಅಡಿಕೆ ಮರದ ಗಿಡಗಳಿಗೆ ನೆಟ್ಟರೆ ಅದಕ್ಕೆ ಅವರು ಗೊನೆ ತೆಗೆಯುವಾಗ ಬಿದ್ದು ಒಂದೊಂದು ಸೈಡೇ ಹೋಗ್ತದೆ. ಮತ್ತೆ ಪುನಃ ಅದು ರಿಕವರಿ ಆಗಲಿಕ್ಕೆ ಸಾಧಾರಣ ಒಂದು 6 ತಿಂಗಳು ಬೇಕು. ಇದು ವರ್ಷಂ ಪ್ರತಿ 2 ಸಲ 3 ಸಲ ಹಾಗೆ ಆದರೆ ತುಂಬ ಚೆನ್ನಾಗಿ ಬರುವುದಿಲ್ಲ ನಮ್ಮಲ್ಲಿ ಗುಡ್ಡೆ ತೋಟದಲ್ಲಿ. ಬಯಲುಗದ್ದೆಯಲ್ಲೆಲ್ಲ ಬರ್ಲಿಕ್ಕೂ ಸಾಕು ನನ್ನ ಗಿಡಗಳೆಲ್ಲ, ನಮ್ಮ ದೊಡ್ಡ ಮರ ಇರುವ ಕಾರಣ ಆಗುದಿಲ್ಲ. ಅದಕ್ಕೆ ನಾನು ಆದಷ್ಟು ಬೇರೆನೇ ಇದನ್ನೊಂದು ಕಾಳುಮೆಣಸಿದ್ದೆ ಮಾಡುವಂತ ಒಂದು ಪ್ರಯೋಗ ಮಾಡ್ತಾ ಇದ್ದೇನೆ. ಇದೆಲ್ಲ ಅದರಲ್ಲಿ ಇದ್ದದ್ದು, ತೆಂಗಿನ ಮರದಲ್ಲಿ ಇದ್ದದ್ದು. ಅದೇ ಮುಂದೆ ಹಳೆಯ ಬಳ್ಳಿ, ಇದಕ್ಕೆ ಸಾಧಾರಣ ನನ್ನ ಅಂದಾಜಲ್ಲಿ ಒಂದು 24-25 ವರ್ಷ ಆಗಿರ್ಬೋದು. ಅದು ಒಮ್ಮೆ ಅಲ್ಲ, ಒಮ್ಮೆ ಫುಲ್ಲು ಸತ್ತಾಗೆ ಆಯ್ತು ಅದು ಬಳ್ಳಿ.
ಕೊಯ್ದಾ? ಕೊಯ್ದುವಾ?
ಈ ಬಳ್ಳಿ ಇದು ಸತ್ತಾಗೆ ಆಯ್ತು. ಇದನ್ನೆಂತ ಮಾಡಿದೆ, ಪುನಃ ಅಲ್ಲಿಗೆ ಕಟ್ಟಿ ತೆಂಗಿನಕಾಯಿ ತೆಗೆಯುವುದನ್ನು ನಿಲ್ಲಿಸಿದ ಮೇಲೆ ಈಗ ಚೆನ್ನಾಗಿ ಹಬ್ತಾ ಉಂಟು. ನಾವು
ಇದು
ತೆಂಗಿನಕಾಯಿ ತೆಗಿಲಿಕ್ಕೆ ಹತ್ತಿದ್ರೆ ಕೇರ್ ಪಿಟ್ರೆ ಅದೆಲ್ಲ ಆಗುವಾಗ ಫುಲ್ಲು ಡ್ಯಾಮೇಜ್ ಆಗ್ತದೆ. ಆವಾಗ ಮತ್ತೆ ಬೆಳೆಯುವುದಿಲ್ಲ, ಒಂದು 4 ತಿಂಗಳು ಅದರ ಬೆಳವಣಿಗೆ ನಿಲ್ತದೆ. ಈಗ ಇದನ್ನು ನೋಡಿದ ಮೇಲೆ ಇದೆರಡು ಸಲ ತೆಂಗಿನಕಾಯಿ ತೆಗಿಲಿಲ್ಲ, ಬಳ್ಳಿ ಚಂದ ಬಂದಿದೆ.
ಇದೀಗ ಇದೆಲ್ಲ ನೀವು ಮತ್ತೆ ಮಾಡಿದ್ದಲ್ಲ, ಇದೆಲ್ಲ
ಯಾವುದು ಇದು ಈಟಿನದ್ದೆಲ್ಲ ಇತ್ತೀಚೆಗೆ ಮಾಡಿದ್ದು.
ಹಿಟ್ಟಿನದ್ದು.
ಆದರೆ ನೋಡಿ ಇಲ್ಲಿಂದ ಇಲ್ಲಿವರೆಗೆ ಉಂಟಲ್ಲ, ಇದೆಲ್ಲ ಹಾಕಿ 5-6 ವರ್ಷದ ಹಿಂದೆನೆ ಹಾಕಿದ್ದೇನೆ. ಬಳ್ಳಿ ಇಟ್ಟು ಒಂದು 4 ವರ್ಷ ಆಯಿತು, ತೊಂದರೆ ಇಲ್ಲ, ಈಗ ಬರ್ತಾ ಉಂಟು. ಅದರ ಮಧ್ಯದಲ್ಲಿ ಸೈಡಲ್ಲಿ ರಬ್ಬರ್ ಎಲ್ಲ ಇದ್ದ ಕಾರಣ ನಮಗೆ ಇಲ್ಲಿ ನೆರಳಿತ್ತಲ್ಲ, ಹಾಗೆ ಆಗಲಿಲ್ಲ. ಈಗ ರಬ್ಬರ್ ತೆಗೆದ ಮೇಲೆ ಈಲ್ಡ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು.
ಈಗ ಇದರಲ್ಲಿ ಇದೆಲ್ಲ ಯಾವ ವೆರೈಟಿಗಳು? ಇದು ಕಾಳುಮೆಣಸು
ಇದೆಲ್ಲ ಪನ್ನೀರು ಒಂದೇ, ಅದಕ್ಕಿಂತ ಹೆಚ್ಚಿನ ವೆರೈಟಿ ಉಂಟಾ ಅಂತ ಗೊತ್ತಿಲ್ಲ ನಮಗೆ. ನಮಗೆ ಯಾವುದನ್ನು ಹೇಳಿ ಕೆಲವರು ಯಾವುದನ್ನು ಕೊಡ್ತಾರೆ ಅಂತ ಗೊತ್ತಾಗುದಿಲ್ಲ.
ರೈತರಲ್ಲ.
ರೈತರು ಅದು ನಾವು ಹೆಚ್ಚಿಗೆ ಇರುವಂಥದ್ದು ಪನ್ನೀರು ಒಂದು, ಮತ್ತೊಂದು ಹಳೆ ಇದು ಉಂಟು ಕರಿಮುಂಡ, ಹಳೆ ಕರಿಮುಂಡ. ಅದು ನಮ್ಮ ಲೋಕಲ್ ಕರಿಮುಂಡನಾಗೆ ಅಲ್ಲ, ಅದು ವೆರೈಟಿ ಯಾವುದು ಅಂತ ಹೇಳುದು, ನಾವು ಕರಿಮುಂಡ ಅಂತ ಹೇಳುದು. ಅದು ಕೇರಳದಿಂದ ಒಬ್ರು ಕೊಟ್ಟದ್ದು, ಒಳ್ಳೇದು ಬರ್ತದೆ. ಅದು ಗಿಡ್ಡ, ಕಾಲು ದಪ್ಪ, ಆದ್ರೆ ಎಷ್ಟು ಹಣ್ಣಾದ್ರೂ ಕೆಳಗೆ ಬೀಳುವಾಗ ಗೆರೆಯಿಂದ ಕಾಲು ರಟ್ಟಿ ಹೋಗುದಿಲ್ಲ. ಇದರಲ್ಲಿ ಹಾಕಿದ ಕಾಳು ಮೆಣಸಲ್ಲಿ ಜಲ್ಲು ಬಾರಿ ಕಡಿಮೆ.
ಇದೆಲ್ಲ
ಆಮೇಲೆ ಮೆಲ್ಲ
ಇದನ್ನು ಹೇಗೆ ಕೊಯ್ಯುವುದು ಹೇಗೆ ನೀವು ಇದನ್ನೆಲ್ಲ?
ಈಗ ಏಣಿ 10 ಫೀಟ್ ಕೂಡಿದ್ರೆ ಏಣಿ 10 ಫೀಟಲ್ಲಿ ಇದನ್ನೆಲ್ಲ ಕೊಯ್ಲಿಕ್ಕೆ ಆಗ್ತದೆ. ಒಂದು 5 ವರ್ಷ ದಾಟಿದ ಮೇಲೆ ಗಟ್ಟಿ ಆಗ್ತದಲ್ಲ. ಇದೆ ಗ್ಲಿರಿಸಿಡಿಯಕ್ಕೆ ಯಾವುದೇ ಸಮಸ್ಯೆ ಇಲ್ಲ, ನಮಗೆ ಏಣಿ ಇಟ್ಟು ಕೊಯ್ಬಹುದು. ಬೇರೆ ವಸ್ತು ಮಾಡಿದ್ರೆ ಒಂದು 5 ಫೀಟ್ನಂತೂ ಏನು ಇದು ಸ್ಟ್ಯಾಂಡಿನಾಗೆ ಮಾಡಿ ಕೊಯ್ಬೇಕಷ್ಟೇ. 1 ಎಕರೆಗೆ ಪ್ಲ್ಯಾನ್ ಪ್ರಕಾರ ಮಾಡಿದರೆ ಒಂದು 20 ಕ್ವಿಂಟಲ್ ಮೆಣಸು ತೆಗಿಬಹುದು. ಬೇಡ, ನಿಮಗೆ 12 ಕ್ವಿಂಟಲ್ ಮಿನಿಮಮ್ ತೆಗಿಬಹುದು.
ಈಗ ಒಟ್ಟು ಎಷ್ಟು ಗಿಡಗಳನ್ನು ಹಾಕಿದ್ದೀರಿ ಮತ್ತೆ ಹೇಗೆ ಹೇಗೆ ನಮ್ಮ ಬೆಳವಣಿಗೆಯನ್ನು?
ಯಾವುದಲ್ಲಿ, ತೋಟದಲ್ಲಿ ಅಲ್ಲ ಹೊರಗೆ?
ಅಲ್ಲ, ಬೇರೆ ಹೊರಗೆ.
ಹೊರಗೆ ಅಲ್ಲಿ PVC ಪೈಪಲ್ಲಿ ಒಂದು 74 ಗಿಡ ಹಾಕಿದ್ದೇನೆ. ಅದರಲ್ಲಿ 100 ಗಿಡ ಅಲ್ಲಿ ಮಾಡಬೇಕು ಅಂತ ನನ್ನೊಂದು ಲೆಕ್ಕಾಚಾರ ಉಂಟು. ಅದೇ ರೀತಿ ಗ್ಲಿರಿಸಿಡಿಯ ಒಂದು 500 ಅಲ್ಲ 300 ಒಂದು ದಿಕ್ಕಲ್ಲಿ ಹಾಕಿದ್ದೇನೆ, ಮತ್ತೊಂದು ಏರಿಯಾದಲ್ಲಿ 200 ಹಾಕಿದ್ದೇನೆ, ಆಗ 200 ಆಗಿದೆ. ಮುಂದಿದ್ದೊಂದು 75 ಗಿಡ ಉಂಟು ನನ್ನದು ಗ್ಲಿರಿಸಿಡಿಯದ್ದು. ಇನ್ನೂ ಒಂದು 400ರಿಂದ 500, ಅಂದ್ರೆ ಒಟ್ಟಿಗೆ 1000ಕ್ಕಿಂತ ಮೇಲೆ 1200 ಹಿಡಿಬಹುದು ಅಂತ ಉಂಟು. ಅಷ್ಟು ಇದನ್ನೇ ಯಾವುದು ಗ್ಲಿರಿಸಿಡಿಯಾದಲ್ಲಿ ಮಾಡಬೇಕು ಅಂತ ಒಂದು ನನ್ನ ಲೆಕ್ಕಾಚಾರ. ಒಂದು 1200 ಗಿಡ ಮಾಡಿದರೆ ನಮಗೊಂದು 12ರಿಂದ 18 ಕ್ವಿಂಟಲ್ ಮೆಣಸಾದರೆ ಅತಿ ಸ್ವಲ್ಪ ಖರ್ಚು ಕಡಿಮೆಯಲ್ಲಿ ಅದನ್ನು ಬೆಳಿಬಹುದು ಅಂತ ನನ್ನ ಒಂದು ಅಂದಾಜು. ಹಾಗೆ
ನಿಮ್ಮದು ಈ ಸಮಗ್ರ ಕೃಷಿ ಅಂದರೆ ಅಡಿಕೆ ತೋಟ ಉಂಟು, ರಬ್ಬರ್ ಉಂಟು. ನೀವು ಹೇಗೆ ಯಾವುದೆಲ್ಲ ಕೃಷಿಯನ್ನು ನೀವು ಮಾಡ್ತಾ
ಅಂದ್ರೆ ರಬ್ಬರ್ ಇದ್ದದ್ದನ್ನು ನಾನು ತೆಗೆದಿದ್ದೇನೆ.
ಇದ್ದೀರಿ? ಯಾಕೆ ತೆಗ್ದಿರಿ ರಬ್ಬರ್?
ರಬ್ಬರ್ ತೆಗೆದದ್ದು ಅಂತ ಹೇಳಿದ್ರೆ ಅದು ದಿವಾಸಲು ನಾವು ಅಲ್ಲಿಗೆ ಹೋಗ್ತಾ ಇರಬೇಕು.
ಅಂದ್ರೆ ನಮಗೆ ಯಥೇಚ್ಛವಾಗಿ ಒಂದು 1000 ಮರ, 1200 ಮರ ಇದ್ರೆ ನಮಗೆ ಅದಕ್ಕೆ ಬೇಕಾದ ಜನಗಳು ಸಿಗ್ತಾರೆ ಟ್ಯಾಪಿಂಗಿಗೆ. ಇಲ್ಲ ಒಂದು ನಮ್ಮಲ್ಲಿ ಬರುವಂಥದ್ದು 300-400 ಮರ ಅಂತ ಆದ್ರೆ ಅವನಿಗೆ 200 ಮರ ಕೊಯ್ಲಿಕ್ಕೆ ಆಗುದಿಲ್ಲ. 400 ಮರ ಅಂತ ಇದ್ರೆ ಒಂದು ದಿವಸದಲ್ಲಿ ಅದನ್ನು ಕೊಯ್ಲಿಕ್ಕೆ ಆಗುದಿಲ್ಲ. ಮತ್ತೆ ಯಾವಾಗಲೂ ಅದರದ್ದು ನಮಗೆ ಸಮಸ್ಯೆ ಆಗ್ತಾ ಇರ್ತದೆ. ಮತ್ತೆ ಸ್ವಲ್ಪ ಜಾಗ ಇದ್ದ ಕಾರಣ ಒಂದು ಎಕರೆಯಲ್ಲಿ ನಾವು ಒಂದು ವರ್ಷಕ್ಕೆ ಒಂದು, ನನ್ನ ಲೆಕ್ಕಾಚಾರ, ಬಾಕಿಯವ್ರದ್ದು ನನ್ನ ಲೆಕ್ಕದಲ್ಲಿ ಒಂದು 60,000, 70,000, 80,000 ಎಲ್ಲ ಕಳೆದು ಸಿಕ್ಕಿದ್ರೆ ಒಂದು ಎಕರೆಗೆ 1 ಲಕ್ಷ ಸಿಕ್ಕಿದ್ರೆ ಸಾಕಾಗ್ಲಿಕ್ಕಿಲ್ಲ, ಏನಾದ್ರು ಪರ್ಯಾಯ ಮಾಡುವ ಅಂತ ಹೇಳಿ ನಾನು ಹೊರಟದ್ದು. ಸ್ವಲ್ಪ ಜಾಗದಲ್ಲಿ ಅಡಿಕೆ ಹಾಕಿದ್ದೇನೆ, ಒಂದು 300 ಗಿಡ ಅಡಿಕೆ ಹಾಕಿದ್ದೇನೆ, ಫಸಲು ಬರ್ತಾ ಉಂಟು, ಸ್ಟಾರ್ಟ್ ಆಗಿದೆ. ಇದರಲ್ಲಿ 1000 ಗಿಡ ಹಾಕಿದ್ರೆ ನನಗೆ 12 ಕ್ವಿಂಟಲ್ ಆದರೂ ನನಗೊಂದು 6 ಲಕ್ಷ ರೂಪಾಯಿ ಆಯಿತು. ಹಾಗೆ ನನ್ನ ಈಗ ಎಲ್ಲರೂ ಹೇಳ್ತಾರೆ ಒಂದು ಎಕರೆಗೆ ಮಿನಿಮಮ್ 4ರಿಂದ 8 ಲಕ್ಷ ತೆಗಿಬೇಕು, ಮಿನಿಮಮ್ ಅಂದ್ರೆ 4 ಲಕ್ಷ, ಹೈಯೆಸ್ಟ್ ಅಂದ್ರೆ 8 ಲಕ್ಷ ತೆಗಿಬೇಕು ಅಂತ. ಬೇಡ, ನಾವು ಒಂದು 3 ಲಕ್ಷ ಆದ್ರೆ ತೆಗಿಬೋದಲ್ಲ ಒಂದು ಎಕರೆಗೆ. ನಮ್ಗೆ ಇರುವಂತ ಒಂದು 5 ಎಕರೆ ಜಾಗ 15 ಲಕ್ಷ ಆಯಿತು. ನಾವು ಅದರಲ್ಲಿ ಎಲ್ಲ ರಬ್ಬರ್ ಮಾಡಿಕೊಂಡು ಅದನ್ನು ವರ್ಷದಲ್ಲಿ 4 ಮರ ಸಾಯುವುದೆಲ್ಲ ಬೇಡ ಅಂತೇಳಿ ಅದನ್ನು ಎಲ್ಲ ತೆಗೆದು ನಾನೀಗ ಪೆಪ್ಪರ್ ಮಾಡಲಿಕ್ಕೆ ಹೊರಟಿದ್ದೇನೆ.
ನೀನು ಇದಕ್ಕೆ ಯಾವಾಗ ನಡುದು ನೀವು ಗಿಡಕ್ಕೆ?
June July, ಇದೇ ಜೂನಲ್ಲಿ.
ಇದೇ ಜೂನಲ್ಲಿ? ಅಂದ್ರೆ ಒಂದು ವರ್ಷದಲ್ಲಿ ಇಷ್ಟು ದರ ಬಂತು ಈಗ?
ಒಂದು ವರ್ಷದಲ್ಲಿ ಬಂತು. ಅದೇನಿಲ್ಲ, ಕೆಲವು ಅಷ್ಟೇ ತೋರ ಇತ್ತು, ಆ ತಂದೆಗೆ ಈಗ ಹೊಸ ಗೆಲ್ಲು ಬಂದಾಯ್ತಲ್ಲ, ಇನ್ನು ನಮ್ಗೆ ಬೇಕಾದಾಗೆ ಈಗ 6 ಫೀಟ್ ಇದ್ರೆ 2 ಫೀಟ್ ಬಿಡ್ತೇನೆ, ಅಲ್ಲಿಂದ ಪುನಃ ಹಾಗೆ 12 ಫೀಟ್ ವರೆಗೆ ಮಾಡಬೇಕು. ನನ್ನ ಆಚೆ ಬದಿಯಲ್ಲಿ ಇರುವಂತದ್ದೆಲ್ಲ 12 ಫೀಟ್ಗೆ ಬಂದಾಯ್ತು. ಹೆಚ್ಚಿಗೆ ಇದ್ದ ರೊಂಬೆಗಳನ್ನು ಕಟ್ಟು ಮಾಡಿ 2-2 ಫೀಟ್ ಏರಿಸ್ತಾ ಹೋಗುದು.
ಈಗ ನೋಡಿ, ಈಗ ಇದುಂಟಲ್ಲ, ಇದೀಗ ಎಷ್ಟು 10 ಫೀಟ್ ಇದ್ರೆ ಇನ್ನೆರಡು ಫೀಟ್ ಬೇಕಾದ್ರೆ ಬಿಡ್ತೀರಿ ನೀವು?
ಇನ್ನು ನೋಡಿ ಈ ರೆಂಬೆ ಉಂಟಲ್ಲ, ಇದನ್ನು 2 ಫೀಟ್ ಬಿಟ್ಟು ಕಟ್ ಮಾಡ್ತೇನೆ, ಅದು ಒಂದು ವರ್ಷ ದಪ್ಪ ಆಗ್ತದೆ. ಅಲ್ಲಿಂದ ಪುನಃ 2 ಫೀಟ್ ಬಿಟ್ಟು ಕಟ್ ಮಾಡ್ತೇನೆ. ಹಾಗೆ ನಮಗೆ ಎಷ್ಟು ಬೇಕು ಅಲ್ಲಿವರೆಗೆ ಇಟ್ಟು ಮತ್ತೆ ಕಟ್ ಮಾಡಿ ಬಿಡುದು.
ಮತ್ತೆ ಅದು ಉದ್ದ ಬರುವಾಗ ಅದನ್ನು ಪ್ರೋನಿಂಗ್ ಎಲ್ಲ ಮಾಡ್ಲಿಕ್ಕೆ ಉಂಟಾ?
ಅದೊಂದು 2 ಸಲ 3 ಸಲ ಮಾಡಬೇಕಾಗ್ತದೆ. ಅದು ನಮ್ಮ ಪ್ರೋನಿಂಗು 2 ಸಲ ಅಂತೂ ಮಾಡಲೇಬೇಕು.
ಪ್ರೋನಿಂಗ್ ಎಲ್ಲ.
ಅದು ಒಮ್ಮೊಮ್ಮೆ ನಾವು 3 ಸಲ ಮಾಡ್ತೇವೆ. ಕೆಲವು ಸಣ್ಣ ಸಣ್ಣ ರೆಂಬೆಗಳನ್ನೆಲ್ಲ ತೆಗೆದು ದಪ್ಪದನ್ನು ಹಾಗೆ ಬಿಟ್ಟು ಅದನ್ನು ವರ್ಷದಲ್ಲಿ 1 ಅಥವಾ 2 ಸಲ ಕಟ್ ಮಾಡ್ತೇವೆ. ಈ ದಪ್ಪ ಇದ್ದದನ್ನು ನಾವು ಹಾಗೆ ಎರಡನ್ನು ಬಿಟ್ಟರೆ ಈ ಸೈಡಲ್ಲಿ ಬ್ರಾಂಚಸ್ ಬರುವುದು ಕಡಿಮೆ ಆಗ್ತದೆ. ನಾವು ಒಮ್ಮೆಲೆ ಎಲ್ಲ ಪ್ರೂನಿಂಗ್ ಮಾಡಿದರೆ ಬರ್ತಾ ಇರ್ತದೆ. ಅದಕ್ಕೆ ಈ ದಪ್ಪ ಇದ್ದದನ್ನು ಹಾಗೆ ಬಿಟ್ಟು ಇದು ಸಣ್ಣ ಇದು ಬರುವಂಥದ್ದು ಕಡಿಮೆ ಆಗಿರ್ತದೆ. ಮತ್ತೆ ಅದನ್ನು ಒಂದು ವರ್ಷದಲ್ಲಿ ಒಂದು ಅಥವಾ ಎರಡು ಸಲ ಮಾಡಿದ್ರೆ ನಮಗೆ ಕಡಿಮೆ ಆಗ್ತದೆ, ಗಿಡ ಬೇಗ ದಪ್ಪ ಆಗ್ತದೆ. ಇಲ್ಲದೆ ಗಿಡ ದಪ್ಪ ಆಗುದಿಲ್ಲ. ನಾವು ಕಡೀತಾ ಇದ್ರೆ, ನಾನು ಆಚೆ ಇದ್ರಲ್ಲಿ ನೋಡಿದ್ದೇನೆ, ನಾವು ಜಾಸ್ತಿ ಕಡಿತಾ ಇದ್ದಷ್ಟು ಈ ಕೋಲು ದಪ್ಪ ಆಗುದಿಲ್ಲ. ದಪ್ಪ ಆಗಬೇಕಾದ್ರೆ ನಾವು ಒಂದು ಅಥವಾ ಎರಡನ್ನು ಹಾಗೆ ಬಿಡಬೇಕು ಮೇಲೆಗೆ, ಮತ್ತೆ ಕಟ್ ಮಾಡುದು. ಈಗ ಮೊನ್ನೊಮ್ಮೆಲ್ಲ ಇಲ್ಲಿ ತೆಗ್ದಾಯ್ತು ನೋಡಿ, ಇಲ್ಲಿ ಎಲ್ಲ ತೆಗ್ದಾಯ್ತು. ಇನ್ನು ಇದನ್ನೆಲ್ಲ ಒಂದು ಎರಡೆರಡು ಕಟ್ ಮಾಡ್ತೇವೆ, ಇದನ್ನು ಎರಡು ಬಿಡ್ತೇವೆ, ಇದರಲ್ಲಿ ಎರಡು ಬಿಡ್ತೇವೆ. ಅದನ್ನು ನನಗೆ ಎಷ್ಟು ಹೈಟ್ ಬೇಕು ಆಗ ಇಷ್ಟು ದಪ್ಪ ಆಗ್ತದೆ, ನನಗೆ ಎಷ್ಟು ಬೇಕು ಅಷ್ಟು ಹೈಟ್ ಬಿಟ್ಟು ಕಟ್ ಮಾಡ್ತೇನೆ. ಒಂದು ವರ್ಷ ಎರಡು ವರ್ಷ ಅದು ದಪ್ಪ ಆಗ್ತದೆ. ಅಷ್ಟಾಗ ನಾವು ಹಾಕಿದ ಬಳ್ಳಿ ಇಲ್ಲಿಗೆ ಎತ್ತಿರ್ತದೆ ಅಷ್ಟೇ. ಬಳ್ಳಿ ಇಲ್ಲಿ ಸರಿ ತಲುಪುವ ಹೊತ್ತಿಗೆ ಅದು ಮತ್ತೆ ಹೋಗಿರ್ತದೆ. ನಮಗೆ ಎಷ್ಟು ಬೇಕು ಅಲ್ಲಿಗೆ ಮೇಂಟೈನ್ ಮಾಡಿ ಬಿಡ್ತೇವೆ. ಮತ್ತೆ ಇದರಲ್ಲಿ ಕೃಷಿಯಲ್ಲಿ ಹೇಗೆ ಅಂತಿಲ್ಲ, ಸಕ್ಸಸ್ ಆಗುದಿಲ್ಲ ಅಂತ ಹೇಳಿ ಝೀರೋ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವನು ಲಾಸ್ ಅಲ್ಲಿ ಝೀರೋ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈಗ 10 ಲಕ್ಷ ಸಿಕ್ಕದಿದ್ರು 3 ಲಕ್ಷ ಸಿಗ್ಬಹುದು, ಅದೊಂದು ನಂಬಿಕೆ ಉಂಟು ನನಗೆ. ಇಷ್ಟೇ ನಾನು ಮಾಡಿದಂತೆ ಎಲ್ಲ ಇದರಲ್ಲಿ ನಾನು ಮಾಡಿದಲ್ಲಿ ನನಗೆ ಯಾವುದರಲ್ಲಿ ಕೂಡ ಸೋಲು ಲಾಸ್ ಅಂತ ಬರಲಿಲ್ಲ. ಆದ್ರೆ ಪ್ರಯತ್ನ ಪಡ್ತಾ ಇದ್ದೇನೆ, ಮುಂದಕ್ಕೆ ಆಗ್ತದೆ ಅಂತ ಹೇಳುವಂತ ನಿರೀಕ್ಷೆ ಉಂಟು. ಯಾಕಂದ್ರೆ ಎಲ್ಲ ಗಿಡಗಳು ಚೆನ್ನಾಗಿ ಬರ್ತಾ ಉಂಟು, ಎಲ್ಲರ ಮನೆಯವರ ಪ್ರೋತ್ಸಾಹ ಕೂಡ ಅದಕ್ಕೆ ಉಂಟು. ಅದೊಂದು ಮುಖ್ಯವಾದ ವಿಷಯ. ನನ್ನ 2 ವರ್ಷದ ಹಿಂದೆನೆ ನನ್ನ ಫ್ರೆಂಡ್ ಒಬ್ರು ಇದ್ದಾರೆ, ಕುದುಂಗ ಅಚ್ಯುತಗೌಡ ಅಂತ. ಅವರು ಹೇಳಿದ್ರು, ನೀನು ಯಾವತ್ತೂ ರನ್ನರನ್ನು ಅಲ್ಲಿಂದ ತೆಗಿಬೇಡ, ಅದನ್ನು ಹೀಗೆ ಸುತ್ತಿ ಕೊಟ್ಟು ಹೀಗೆ ಮೇಲೆ ಕಟ್ಟು, ಅದು ಬಳ್ಳಿ ಚೆನ್ನಾಗಿ ಬರ್ತದೆ, ದಪ್ಪ ಬರ್ತದೆ ಅಂತ ಹೇಳಿ. ನೋಡಿ, ಇದೆಲ್ಲ ಎಲ್ಲ ರನ್ನರನ್ನು ಹೀಗೆ ಸುತ್ತಿ ಕೊಡ್ಬೇಕು ನಾವು.
ಹಾಂ, ಹೀಗೆ ಅಲ್ವಾ?
ಅದು ನಮ್ಮ ಕಸಿ ಗಿಡ ಹಿಪ್ಪಲಿಗೆ ಕಟ್ಟಿದರಲ್ಲಿ ಆಗುದಿಲ್ಲ.
ಹ್ಞೂ,
ನಮ್ಮ ಹೀಗೆ ನೆಟ್ಟಂತದ್ರಲ್ಲಿ ಬಂದ ರನ್ನರನ್ನು ಕಟ್ಟಿದ್ರೆ ಬಳ್ಳಿ ದಪ್ಪ ಬರ್ತದೆ ಬೇಗ, ಈಲ್ಡ್ ಬೇಗ ಕವರ್ ಆಗ್ತದೆ, ಈಲ್ಡ್ ಜಾಸ್ತಿ ಇರ್ತದೆ.
ಒಳ್ಳೆ ದಪ್ಪ ಬಳ್ಳಿ ಉಂಟಲ್ಲ ಇದು.
ಬಳ್ಳಿ ದಪ್ಪ ಉಂಟು, ಫುಲ್ ಕವರ್ ಆಯ್ತು ನೋಡಿ. ಎಲ್ಲಿಯಾದ್ರೂ ಒಂದು ಬಳ್ಳಿಗೆ ಡ್ಯಾಮೇಜ್ ಆಗಿ ಹೋದ್ರು ಮತ್ತೊಂದು ಬಳ್ಳಿ ಉಳಿತದೆ ಅಂತ ಇದರಲ್ಲಿ.
ಹಾಂ, ಇದರಲ್ಲಿ ಅಲ್ಲ? ಹಾಂ, ಇದರಲ್ಲಿ ಈಗ ಎಷ್ಟು ರನ್ ಸುಮಾರು ಉಂಟಲ್ಲ?
ಇದರಲ್ಲಿ ನೋಡಿ 1 2 3 4 5 ರನ್ನರ್ ಉಂಟು ಈಗ. ಇದನ್ನು ನಾವೆಲ್ಲ ಕುಟ್ಟಿ ಹಾಕಿ ಇದನ್ನು ಈಗ 1.5 ಫೀಟ್ನಷ್ಟು ಹೊಂಡ ಮಾಡಿದ್ದೇವೆ. 1.5 ಫೀಟ್ ಹೊಂಡ ಮಾಡಿ ಅದರ ಸದನ ಮುಕ್ಕಾಲರಿಂದ 1 ಫೀಟ್ನಷ್ಟು ಈಗ ಅದು ಚೌಕಾಕಾರದಲ್ಲಿ ಉಂಟು, 1 ಫೀಟ್ ಇದ್ದು. ಇದಕ್ಕೆ ಈ ಪೈಪ್ಗೆ ಟೀ ಕೊಟ್ಟು ಅದರಲ್ಲಿ ಕೆಳಗೆ ಈ ಕಾಂಕ್ರೀಟ್ ಹಾಕಿ ಅದನ್ನು ಇಟ್ಟು ಅಲ್ಲಿ ಒಂದು ಅರ್ಧ ಫೀಟ್ ಮುಕ್ಕಾಲು ಫೀಟ್ನಷ್ಟು ಕಾಂಕ್ರೀಟ್, 2 ಚಟ್ಟಿಯಷ್ಟು ಕಾಂಕ್ರೀಟ್ ಹಾಕಿ ಅದನ್ನು ಮಣ್ಣು ಮುಚ್ಚಿದ್ದೇವೆ. ಆಗ ಹೊಂಡ ಸಿಕ್ಕಿದಲ್ಲ. ಮತ್ತೆ ಮೇಲಿಂದ ಇಲ್ಲಿಂದ ಇದು ಪೈಪಿಗೆ ಒಂದು 2-2.5 ಫೀಟ್ನಷ್ಟು ಬರ್ಬೋದು, ಅಷ್ಟು ಕೆಳಗಿಂದಲೇ ಬಂದಿದೆ ಕಾಂಕ್ರೀಟ್. ಇದನ್ನು ಇಲ್ಲಿವರೆಗೆ ಕಾಂಕ್ರೀಟ್ ಉಂಟು. ಇನ್ನು ಹೀಗೆ ಇದು ಫ್ರೀ ಉಂಟು, ಇದರೊಳಗೆ ನೀರೆಲ್ಲ ಬಿದ್ದದ್ದು ಹಾಗೆ ಉಂಟು, ಹಾಗೆ ಪೈಪ್ ಕೋಲ್ಡ್ ಉಂಟು, ಬಿಸಿ ಆಗುದಿಲ್ಲ.
ಹಾಗೆ ನೀರು ತೆಗಿಲಿಕ್ಕೆ ಹೋಗಲಿಲ್ಲ. ಯಾವ ಬಂದು ನಾನು ಮುಟ್ಟಿ ನೋಡಿದ್ರು ಕೋಲ್ಡ್ ಸಿಗ್ತದೆ ಸ್ವಲ್ಪ. ಬರೀ ಪೈಪ್ ಆದರೆ ಬಿಸಿ ಆಗ್ತದೆ. ಈಗ ಇನ್ನು ಇದರ ಮೇಲೆ 4 ಫೀಟ್ ಕೊಡ್ತೇನೆ. 12 ಫೀಟ್ ಸಾಕು ನನಗೆ. 12 ಫೀಟಿಗಿಂತ ಜಾಸ್ತಿ ಮಾಡಿದರೆ ಬಾಕಿ ಗಿಡಗಳಿಗೆ ನೆರಳು ಜಾಸ್ತಿ ಆಗ್ತದೆ. ಹಾಗೆ 12 ಫೀಟ್ ಮಾಡುವಂಥ ಒಂದು ಐಡಿಯಾ. ಇದರಲ್ಲಿ 74 ಗಿಡ ಉಂಟು. ಇನ್ನೊಂದು
ಇದು ಈಗ ಪ್ರಾಯೋಗಿಕವಾಗಿ ಮಾಡಿದ್ದಾನೆ.
ಇದೊಂದು ನೋಡುವ ಅಂತ ಒಂದು ಈ ಸಲ ನೋಡುವ, ಮತ್ತೆ ಆದರೆ ಮುಂದಕ್ಕೆ ಏನಾದರೂ ಮಾಡುವ ಜಾಗದಲ್ಲಿ ಬೇರೆ ರೀತಿಯಲ್ಲಿ ಮಾಡಬಹುದು.
ಈಗ
ಪಿವಿಸಿ ಪೈಪ್ ಯಾಕೆ ಅಂತ ಹೇಳಿದರೆ, ಪಿವಿಸಿ ಪೈಪಲ್ಲಿ ನಮಗೆ ಅದನ್ನು ಟ್ರಾನ್ಸ್ಪೋರ್ಟು ಕೆಲಸ ಎಲ್ಲ ಭಾರಿ ಬೇಗ ಆಗ್ತದೆ. ನಾವು ಕಾಂಕ್ರೀಟ್ ಮಾಡೋದಿದ್ದರೆ ಅದನ್ನು ತಗೊಂಡು ಹೋಗಲಿಕ್ಕೆ 7-8 ಜನ ಬೇಕು. ಒಂದು 12 ಫೀಟ್ನ ಆದರೆ ಒಂದು 4 ಜನ ಎಲ್ಲ ಬೇಕು. ಇದು ಒಬ್ಬನಿಗೆ ಒಂದು ತಗೊಂಡು ಬರುವಾಗ ನಾವು ಕೆಲಸ ಮಾಡಿದಲ್ಲಿಂದ ಒಂದು 5-6 ಪೈಪನ್ನು ಆರಾಮದಲ್ಲಿ ತರಬಹುದು.
ಇದೀಗ ಎಷ್ಟು ಇಂಚು ಪೈಪ್ ಮತ್ತೆ
ಇದು 2.5 ಇಂಚಿ 6 kg pipe. ಕೆಲವರು ಹೆಚ್ಚಿನವರೆಲ್ಲ ಹೇಳ್ತಾರೆ 4 kg 4 ಇಂಚು ಪೈಪ್ ಹಾಕಿತ್ತ. ನನಗೆ 2 ಇಂಚಿದ್ದು 12 ಫೀಟ್ ಹೈಟಿಗೆ ಸಾಕು ಅಂತ ಕಂಡಿದೆ. ನೋಡುವ ಏನಾಗ್ತದೆ ಅಂತೇಳಿ.
ಶೇಕ್ ಆಗುದಿಲ್ಲ, ಒಮ್ಮೆ ಶೇಕ್ ಮಾಡಿ
ಶೇಕ್ ಆಗ್ತದೆ. ಶೇಕ್ ನೋಡಿ ಇಷ್ಟೇ ಆಗ್ತದೆ, ಇಷ್ಟೇ.
ಅಷ್ಟೇ.
ಅದು ನಮ್ಮಂತ ಗ್ಲಿರಿಸಿಡಿಯನ್ ಶೇಕ್ ಆಗುದಿಲ್ಲ, ಅಷ್ಟೇ ಶೇಕ್ ಆಗುದಿಲ್ಲ.
ಅದು ಕೂಡ ಅಷ್ಟೇ ಶೇಕ್.
ಶೇಕ್ ಆಗುವಂಥದ್ದು ಆಗ್ತದೆ, ಆದರೆ ಕಟ್ಟಾಗ್ತದ ಅಂತ, ಕಟ್ಟ ಆಗ್ಲಿಕ್ಕಿಲ್ಲ ಅಂತ ಒಂದು ಉಂಟು. ಅಂದ್ರೆ ಅಷ್ಟು ವೆಯ್ಟ್ ಹಿಡ್ಕೊಳ್ತದೆ ಇದು. ಹಾಗೆ ಇದ್ರೆ ಮುಂದೆ 4 ಫೀಟ್ ಹಾಕ್ಲಿಕ್ಕೆ ಉಂಟು.
ಇನ್ನೀಗ ಇದರ ಮೇಲೆ ವಾಪಸ್ ಎಷ್ಟು ಹಾಕ್ಲಿಕ್ಕೆ? 4 ಫೀಟ್.
4 12 ಫೀಟ್. ಅಂದ್ರೆ ಇದು 6x6 ಆದ ಕಾರಣ 12 ಫೀಟ್ ಹಾಕಬೇಕಷ್ಟೇ. ಅದಕ್ಕಿಂತ ಹೆಚ್ಚಾದರೆ ವಿಪರೀತ ಅದರ ಬುಡಕ್ಕೆ ನೆರಳಾಗ್ತದೆ.
ಇದನ್ನೀಗ ನಾಡ್ದು ಕೊಯ್ಲು ಮಾಡಲಿಕ್ಕೆ ನೀವು ಹೇಗೆ ಮಾಡುವಂಥದ್ದಿದೆ?
ಇದಕ್ಕೆ ನಾನು ಈಗ 5 ಫೀಟ್ ಇದ್ದೇನೆ, 5.5 ಫೀಟ್ ನಾನಿದ್ದೇನೆ. ನಾನೊಂದು 7 ಫೀಟಿವರೆಗೆ ನೆಲದಿಂದ ಕೊಯ್ಲಿಕ್ಕೆ ಆಗ್ತದೆ. ನಮಗೆ 12 ಫೀಟ್ ಆದರೆ ನಮಗೆ ಇಲ್ಲಿ 5 ಫೀಟ್ನ ಒಂದು ಸ್ಟ್ಯಾಂಡ್ ಇಟ್ಟರೆ ನಮಗೆ ಟಾಪ್ವರೆಗೆ ಸಿಗ್ತದೆ. ಯಾರಿಗೂ ಇದರಲ್ಲಿ 60% ಯಾರಿಗೂ ಕೊಯ್ಬಹುದು ಅಂತ ನನ್ನ ಆಲೋಚನೆ. ನನಗೆ ಗ್ಲಿರಿಸಿಡಿಯಾದಲ್ಲಿ ಮಾಡಿದ್ದು ಅದೇ ಲೆಕ್ಕಾಚಾರ. ಅಂದರೆ 12 ಫೀಟ್ ಬಿಟ್ಟರೆ 6 ಫೀಟ್ 7 ಫೀಟ್ವರೆಗೆ ಯಾರು ಮಾಮೂಲು ನಮ್ಮ ಕೆಲಸದವರು ಕೂಡ ಕೊಯ್ಬಹುದು. ಆದರೆ 60% 70% ನಮಗೆ ಹಾಗೆ ಕೊಯ್ದಾಗ್ತದೆ, ಫಾಸ್ಟ್ ಆಗ್ತದೆ, ಎರಡು ಕೈಯಲ್ಲಿ ಕೊಯ್ಲಿಕ್ಕೆ ಆಗ್ತದೆ. ಬಾಕಿದ್ದನ್ನು ಒಂದು ಸ್ಟ್ಯಾಂಡ್ ಇಟ್ಟು ಕೊಯ್ಬಹುದು ಅಂತ.
ಈಗ ಈ ಕಾಳುಮೆಣಸು ಕೃಷಿಯಲ್ಲಿ ನೀವು ಬೇರೆ ಬೇರೆ ಕಡೆ ಹೋಗಿ ನೋಡಿ ಬಂದು ಅದನ್ನು ನೀವು ಇಲ್ಲಿ ಹೇಗೆ ಇಂಪ್ಲಿಮೆಂಟ್ ಮಾಡ್ತೀರಿ? ನಿಮ್ಮ ಭೂಮಿಗೆ ಬೇಕಾದಾಗ ಮಾಡ್ತೀರಾ, ಅಲ್ಲ ಅಲ್ಲಿ ಇದ್ದ ಹಾಗೆ ಮಾಡ್ತೀರಾ, ಹೇಗೆ ಮಾಡ್ತೀರಿ?
ಇಲ್ಲ, ನಾನು ಹೇಗೆ ಅಂತ ಹೇಳಿದ್ರೆ ಅಲ್ಲಿ ಇದ್ದಾಗೆ ಮಾಡಿದ್ರೆ ಆಗುದಿಲ್ಲ. ಅದು ಅವನ ಮನೆ, ಅವನ ಜಾಗ, ಅವನು ಅದಕ್ಕೆ ಹೊಂದಿಕೊಂಡಿರ್ತಾನೆ. ನಾನು ಯಾವುದೇ ಒಂದು ವಿಷಯಗಳನ್ನ, ಅವನಲ್ಲಿರುವಂಥ ವಿಷಯಗಳನ್ನ ತೆಕೊಂಡು ಬಂದು ನಾವು ಮಾಡುದು ನಮಗೆ ಇಲ್ಲಿ ಹೇಗೆ ಮಾಡ್ಬೋದು ಅಂತ ಹೇಳುವಂಥ ವಿಚಾರದಲ್ಲಿ ಗೊತ್ತಾಯ್ತಲ್ಲ. ಅಲ್ಲಿ ಅವರು ನೆಟ್ಟಿದ್ದಾರೆ ಹಾಗೆ ಮಾಡ್ತೇನೆ ಅಂತ ಹೇಳಿದ್ರೆ ಆಗುದಿಲ್ಲ. ಎಲ್ಲ ವಿಷಯಗಳು ಹಾಗೆ, ಎಲ್ಲ ವಿಷಯಗಳು ಅಲ್ಲಿ ನಮಗೆ ಹೇಗೆ ಮಾಡ್ಲಿಕ್ಕೆ ಆಗ್ತದೆ, ಯಾವ ಟೈಮಲ್ಲಿ ನೆಡಬಹುದು, ಯಾವುದನ್ನು ನೆಡಬಹುದು, ಹೇಗೆ ಮಣ್ಣು ಕೊಡಬಹುದು, ಎಲ್ಲ ವ್ಯತ್ಯಾಸಗಳು ವರ್ಷದಿಂದ ವರ್ಷಕ್ಕೆ ಬೇರೆ ಬೇರೆ ಆಗ್ತಾ ಇರ್ತದೆ. ಬರೀ ನೆಟ್ಟು ಬಿಟ್ರೆ ನಾವು ನೆಟ್ಟಂತ ಜಾಗ ಸರಿ ಇಲ್ಲ ಅಂದ್ರೆ ಹೊಂಡಾಗಿದ್ರೂ ಅದು ಪ್ರಯೋಜನ ಇಲ್ಲ. ಅದನ್ನು ಪರಿವರ್ತನೆ ಮಾಡಿಕೊಂಡು ಬಂದಿದ್ದೇವೆ. ಈಗ ಹೇಗೆಂದ್ರೆ ತೋಟಕ್ಕೆ ಮಣ್ಣು ಹಾಕಿದ್ದೇನೆ, ಎಲ್ಲ ಬುಡಗಳಿಗೆ ಒಂದೊಂದು ಬುಟ್ಟಿ ಮಣ್ಣು ಹಾಕಿದ್ದೇನೆ. ಯಾಕಂದ್ರೆ ಅದು ತುಂಬಾ ಅಲ್ಲಿ ನೀರು ನಿಲ್ತದೆ, ಬಳ್ಳಿ ಹೋಗ್ತಿತ್ತು. ಅದಕ್ಕೆ ಬೇರೆ ಅದನ್ನು ಎಬ್ಬಿಸಿ ಮೇಲೆ ನೆಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಅಲ್ಲಿಗೆ ಒಂದು ಬುಟ್ಟಿ ಮಣ್ಣು ಕೊಟ್ಟು ಹೊಸತ್ತು ಬಂದಂತ ರನ್ನರ್ಸ್ ಅನ್ನು ಅದರಲ್ಲಿ ಇಟ್ಟು ಹೊಸ ಬಳ್ಳಿ ಮಾಡಬೇಕು ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ.
ನೀವು ಯಾವ ಯಾವ ವೆರೈಟಿಯ ಕಾಳುಮೆಣಸು ಬಳ್ಳಿಯನ್ನು ನೆಟ್ಟಿದ್ದೀರಿ?
ನನ್ನಲ್ಲಿ ಪನೀರು ಒಂದು ಮುಖ್ಯವಾಗಿರುವಂತ ಪನೀರು ಒಂದು, ಮತ್ತೆ ಕರಿಮುಂಡ ಉಂಟು, ಮತ್ತೆ ಕೆಲವು ಬಳ್ಳಿಗಳು ಉಂಟು. ಹಿಂದೆ ಎಲ್ಲಿಂದೆಲ್ಲ ತರುವಾಗ ಅದು ಯಾವುದೋ ವೆರೈಟಿ ಯಾವುದು ಅಂತ ನೋಡಲಿಲ್ಲ, ಇದು ಒಳ್ಳೇದುಂಟು ಅಂತ ಅವರು ಕೊಟ್ಟಿದ್ದಾರೆ, ಅದನ್ನು ತಗೊಂಡು ಬಂದು ನೆಟ್ಟಿದ್ದೇವೆ. ಆದ್ರೆ ಅದರ ಯಾವುದು ಅಂತ ಇನ್ನು ಸೈಂಟಿಸ್ಟ್ಗಳು ನೋಡಿ ಅದು ಇದು ನೋಡಿ, ಇದೊಂದು ವೆರೈಟಿ ಉಂಟಲ್ಲ, ಇದು ಒಂದು ಸ್ವಲ್ಪ ವಿಶೇಷ ವೆರೈಟಿ. ಯಾಕಂತ ಹೇಳಿದ್ರೆ ಇದು ಅದರ ಕಾಲು ಗೆರೆಯಿಂದ ಬೀಳುವುದಿಲ್ಲ, ಮತ್ತೆ ಅದು ಬೆಳೆದುಕೊಂಡು ಬಂದಾಗೆ ಅದು ಹೀಗೆ ಟ್ವಿಸ್ಟ್ ಆಗ್ತಾ ಹೋಗ್ತದೆ, ಹೀಗೆ ತಿರುಗ್ತದೆ. ತುಂಬಾ ವೆಯ್ಟು. ಅದನ್ನು ಸರಿ ನೋಡಿದ್ರೆ 2,300ರಿಂದ 2,400ಕ್ಕೆ 1 kg ಬರ್ತದೆ. ಹಸಿ ಪೆಪ್ಪರ್ 2,300 2,400ಕ್ಕೆ 1 kg ಬರ್ತದೆ, 2,300ಕ್ಕೂ ಬರ್ತದೆ. ನಾವು ಅನ್ನ ಅದನ್ನೇ ತೆಗೆದ್ರೆ ಅಂದ್ರೆ ಅಷ್ಟು ವೆಯ್ಟ್ ಉಂಟು ಮಾತ್ರ ಇದು. ಅದು ಯಾವ ವೆರೈಟಿ ಅಂತ ಗೊತ್ತಿಲ್ಲ, ಯಾರು ಸೈಂಟಿಸ್ಟ್ಗಳೇ ಹೇಳ್ಬೇಕಷ್ಟೇ. ಅದು ಎಲ್ಲ ಪನೀರು ಒಂದು, ಹೆಚ್ಚಾಗಿರುವಂಥದ್ದು ಪನೀರು ಒಂದು. ಈಗ ಮತ್ತೆ ಹೊಸ್ತು ಒಂದು ಕುಂಬಕಲ್ಲು ವೆರೈಟಿ ಅಂತ ಹೇಳುವಂಥದ್ದನ್ನು ತಂದು ಒಂದು 75-80 ಬುಡ ಮಾಡಿದ್ದೇನೆ. 100 ತಂದಿದ್ದೇನೆ, 98 99 ಇರಬೇಕು.